ನಮಸ್ಕಾರ. ಇವತ್ತಿನ ಬೆಳಗ್ಗೆ ತಿಂಡಿ ಒಗ್ಗರಣೆ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಸ್ವಲ್ಪನೇ ಇತ್ತು, ಸಾಲಲ್ಲ ಅಂದ್ಬಿಟ್ಟು ಈಸಿಯಾಗಿ ಬೇಗ ಆಗುತ್ತಲ್ಲ ಅಂತ ಇದನ್ನೇ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ಮೆಣಸಿನ್ಕಾಯಿ, 1 ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ. 3 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಅನ್ನ ಫಸ್ಟೇ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಓಕೆ, ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆನೂ ಸಿಡ್ಲಿದೆ, ಬೇಗ 3 ಒಟ್ಟಿಗೆ ಹಾಕ್ಕೊಬಿಡೋಣ. ಸ್ವಲ್ಪ ಇದು ಮಾಡೋಣ, ಫ್ರೈ ಮಾಡೋಣ. ಓಕೆ, ಕಲರ್ ಚೇಂಜ್ ಆಗಿದೆ. ಈಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಅದು ಆ ಕಡೆ ಇಟ್ಟಿದ್ನೆಲ್ಲ ನೋಡಲಿಲ್ಲ. ಈರುಳ್ಳಿ 2 ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಇವಾಗ ಬಾಣಲಿ ಒಳಗೆ ಹಾಕೋಣ. ಸ್ವಲ್ಪ ಕೋಲ್ಡ್ ಆಗಿದೆ ಅಲ್ವಾ, ಹಂಗಾಗಿ ಎಲ್ಲಿ ಏನು ಇಟ್ಟಿರ್ತೀನಿ ಅನ್ನೋದು ಸ್ವಲ್ಪ ಮರ್ತು ಹೋದಂಗೆ ಆಗ್ಬಿಟ್ಟಿದೆ, ಕ್ಷಮೆ ಇರಲಿ. ಈರುಳ್ಳಿ ಫ್ರೈ ಆಗಿದೆ, ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕಿದ್ದೀನಿ, ಅದ್ರ ಜೊತೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಚೆನ್ನಾಗಿದಾಗಲಿ. ಟೊಮೊಟೊ ಫ್ರೈ ಆಗಿದೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಇಟ್ಕೊಳ್ಳಿ, ಲಾಸ್ಟ್ಗೆ ಹಾಕಿರಂತೆ. ಇವಾಗ ಅನ್ನ ಹಾಕ್ಬಿಟ್ಟು ತಿರುಗಿಸ್ಬಿಡೋಣ. ಲಾಸ್ಟಲ್ಲಿ ಹಾಕಿದ್ದೀನಿ. ಆಗಿದೆ. ಇಷ್ಟೇ 3 ಜನಕ್ಕೆ ನೋಡಿ, ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ವಂದನೆಗಳು. ಎಷ್ಟು ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಇದಿಟ್ಕೊಂಡು ಮಾಡಿ ಚೆನ್ನಾಗಿ ಬಂದಿದೆ. ನೀವು ತರಕಾರಿ ಏನಿಲ್ಲ ಅಂದಾಗ ಮಾಡಿ ನೋಡಿ. ವಂದನೆಗಳು.